ಅಂಬಾದಾಸ್ ಮಹಾನಗರ ಪಾಲಿಕೆಯ ಒಬ್ಬ ಅಧಿಕಾರಿ ಮೊನ್ನೆ ಡಿಸೆಂಬರ್ ಆರನೇ ತಾರೀಕು ಶೌರ್ಯ ದಿನಾಚರಣೆಯ ಒಂದು ವಿಡಿಯೋವನ್ನ ಸ್ಟೇಟಸ್ ಇಟ್ಟಿದ್ದಕ್ಕಾಗಿ ಕೆಲ ಮುಸ್ಲಿಂ ಯುವಕರು ಆ ವ್ಯಕ್ತಿಯ ಮೇಲೆ, ಅಧಿಕಾರಿಯ ಮೇಲೆ ಎಫ್ I R ಅನ್ನು ದಾಖಲು ಮಾಡಿದ್ದಾರೆ. ನಾನು ಇಲ್ಲಿಯ ಕಮಿಷನರ್ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಮುಸ್ಲಿಂ ಯುವಕರು ಬಂದು ಅಧಿಕಾರಿಗಳ ಮೇಲೆ ದೂರು ಕೊಟ್ರೆ ಇಮಿಡಿಯೇಟ್ ಎಫ್ I R ಮಾಡ್ತೀರಿ ಬ್ರಹ್ಮಪುರ ಠಾಣೆಯಲ್ಲಿ. ಅದೇ ನಾವು ಮಸೀದಿಗಳಿಂದ ಕಿರಿಕಿರಿ ಆಗ್ತದೆ ಅಂತ ಹೇಳಿ ಎರಡು ತಿಂಗಳ ಹಿಂದೆ ನಿಮಗೆ ದೂರು ಕೊಟ್ರೆ ಇಲ್ಲಿ ಒಂದೇ ಒಂದು ಕಂಪ್ಲೇಂಟ್ ಅನ್ನ ಎಫ್ I R ಅನ್ನ ಕಂಪ್ಲೇಂಟ್ ಸ್ವೀಕರಿಸದೆ ಎಫ್ I R ಅನ್ನ ಇಲ್ಲಿವರೆಗೂ ನೀವು ಮಾಡಿಲ್ಲ. ಇದು ಯಾವ ಸಾಮಾಜಿಕ ನ್ಯಾಯ ಇದು? ಈ ರೀತಿ ಮಾಡ್ಲಿಕ್ಕೆ ಇಲ್ಲಿ ಕಮಿಷನರೇಟ್ ಬೇಕಾ? ಇಲ್ಲಿ I P S ಅಧಿಕಾರಿ ಬೇಕಾ? ಇದನ್ನ ಯಾರಾದ್ರೂ ಮಾಡ್ಬೋದಲ್ಲ. ಒಬ್ರು ಕಂಪ್ಲೇಂಟ್ ತಗೊಳ್ಬೋದು, ಇನ್ನೊಬ್ಬರನ್ನ ಬಿಟ್ಟು ಕಳಿಸ್ಬೋದು. ಅದು ಬೇರೆ ಆ, ಸಾಮಾನ್ಯ ಅಧಿಕಾರಿಗಳು ಕೂಡ ಮಾಡಬಹುದು. ಇದನ್ನು ಮಾಡ್ಲಿಕ್ಕೆ ನೀವು I P S ಅಧಿಕಾರಿ ಇಬ್ರಿಬ್ರನ್ನ ತಂದು ಕೂಡಿಸಿದಿರಿ ಅಂದ್ರೆ ಸಾರ್ವಜನಿಕರಿಗೆ ಸಾಮಾಜಿಕ ನ್ಯಾಯ ಸಿಗುವಂತದ್ದು ಯಕ್ಷ ಪ್ರಶ್ನೆ ಆಗಿದೆ. ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ಸ್ಟೇಷನ್ ಬಜಾರ್ ಮತ್ತು ಬ್ರಹ್ಮಪುರ್ ಠಾಣೆಗಳಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಮಸೀದಿಗಳ ಮೇಲಿನ ಧ್ವನಿವರ್ಧಕವನ್ನ ಇಳಿಸ್ಬೇಕು, ಅದರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥದ್ದು.